ಮಾನ್ಯ ವಿರೋಧ ಪಕ್ಷದ ನಾಯಕರು, ನಮ್ಮೆಲ್ಲರ ಭಾಜಪದ ರಾಜ್ಯ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಣ್ಣವ್ರ ಮೇಲೆ ನಡೆದಂಥ, ನಾನು ಇದನ್ನು ಹೇಯ ಕೃತ್ಯ ಅಂತಲೇ ಕಟು ಪದಗಳಿಂದ ಖಂಡಿಸ್ತಾ ಇದ್ದೀನಿ. ಕಲಬುರಗಿಯಲ್ಲಿ, ಚಿತ್ತಾಪುರದಲ್ಲಿ ಇನ್ನೊಂದು ಗಂಟೆ, 1.5 ಗಂಟೆ ಇತ್ತು ನಮ್ಮ ತಿರಂಗ ಯಾತ್ರೆ ಹೋಗ್ಬೇಕಾಯ್ತು. ನಾರಾಯಣಸ್ವಾಮಣ್ಣವರು ಏನು ಪ್ರಿಯಾಂಕ ಖರ್ಗೆ ಅವರ ಬೆಂಬಲಿಗರು ಅನ್ನೋ ಅವರು ಒಂದು ಸುಮಾರು 150ಕ್ಕಿಂತ ಹೆಚ್ಚು ಪೊಲೀಸು ಸಂಖ್ಯೆ ಇದ್ದರೆ ಕೂಡ ಒಂದು 30-40 ಜನನ ಇವರು ತಡೆದು ನಿಲ್ಸೋಕ್ಕಾಗಿಲ್ಲ. ಸುಮಾರು 5 ಗಂಟೆ ಕಾಲ ನಮ್ಮ ನಾಯಕರನ್ನ ಇವರು ಬಂಧನದಲ್ಲಿಟ್ಟು ಅಲ್ಲೇ ಪ್ರಯತ್ನ ಮಾಡಿ ಈ ಕೃತ್ಯ ಎಸಗಿದ್ದಾರೆ. ಇದನ್ನ ಕೋಲಾರ ಜಿಲ್ಲಾ ಬಿಜೆಪಿ ಕಟು ಶಬ್ದಗಳಿಂದ ಟೀಕಿಸ ಖಂಡಿಸ್ತಾ ಇದ್ದೀನಿ. ಮತ್ತೆ ಪೊಲೀಸ್ ವೈಫಲ್ಯ ಎದ್ದು ಕಾಣಿಸ್ತಾ ಇದೆ. ಅಲ್ಲಿರೋ ಸಂಪೂರ್ಣ ಪೊಲೀಸು ಅಧಿಕಾರಿ ವರ್ಗ ಪ್ರಿಯಾಂಕ್ ಖರ್ಗೆ ಅವರ ಏಜೆಂಟ್ಗಳಂತೆ ವರ್ತಿಸಿರೋದು ಎಲ್ಲ ರೀತಿ ಗೋಚರಿಸ್ತಾ ಇದೆ. ಸಂವಿಧಾನಾತ್ಮಕವಾಗಿ ವಿರೋಧ ಪಕ್ಷದ ನಾಯಕರು ಯಾವ ರೀತಿ ನಡೆಸ್ಕೊಬೇಕು, ರಾಜಕೀಯದಲ್ಲಿ ಆಡು ಭಾಷೆ ಸರ್ವೇ ಸಾಮಾನ್ಯ. ಅವ್ರೇನೊಂದು ಪದ ಬಳಸಿದರೆ ಅದಕ್ಕೆ ಇವ್ರು ಯಾವ ರೀತಿ ಹೋರಾಟ ಮಾಡಿ ಎಚ್ಚರಿಸ್ಬೋದಾಯ್ತು, ಅಥವಾ ಅವ್ರು ನೋವಾಗಿದ್ರೆ ಅದನ್ನ ಬೇರೆ ರೀತಿ ಇತ್ತು. ಏನು ಸಂವಿಧಾನ ಸಂವಿಧಾನ ಅಂತ ಹೇಳ್ಕೊಂಡು ಸಂವಿಧಾನದಲ್ಲಿ ರಕ್ಷಕರು ರೀತಿಯಲ್ಲಿ ನಮ್ಮ ರೀತಿಯ ಇಡೀ ರಾಜ್ಯದಲ್ಲಿ ನಮ್ಮ ಛಲವಾದಿ ನಾರಾಯಣಸ್ವಾಮಿ ಅವರು ಪ್ರವಾಸ ಕೈಗೊಂಡು ಜಾಗೃತಿ ಮೂಡುವಂಥ ಕಾರ್ಯಕ್ರಮಗಳು ಪಾಲ್ಗೊಂಡು ಇವತ್ತು ದೇಶದ ಸೈನಿಕರು ತೋರಿದಂಥ ಪರಾಕ್ರಮದ ಒಂದು ತಿರಂಗ ಯಾತ್ರೆಯಲ್ಲಿ ಭಾಗವಹಿಸುವ ಸಮಯದಲ್ಲಿ ಈ ರೀತಿಯಾದಂಥ ಕೃತ್ಯ ಎಸಗಿರುವುದು ಖಂಡನೀಯ. ಈ ಕೂಡಲೇ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವರಿಂದ, ಶಾಸಕರಿಂದ ವಜಾ ಮಾಡಬೇಕು. ಆ ಕಾರಣಕ್ಕೆ ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀರಿ.